ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಕ್ಕೆ ಹೋಗಬೇಕಂದ್ರೆ I will say ನಾನು ಬಿ ಜೆ ಪಿ ಕಡೆಯೇ ಹೋಗ್ತೀನಿ. ಯಾಕಂದರೆ ಅವ್ರು ಮಾಡ್ತಾ ಇರೋ ಡೆವಲಪ್ಮೆಂಟ್ ನಾನು ನೋಡ್ತಾ ಇದ್ದೀನಿ. ಆಲ್ ಓವರ್ ನೋಡೋಕೆ ಹೋದರೆ ನಾನು ಸದ್ಯಕ್ಕೆ ಹೇಳ್ತಾ ಇರೋದು ಬೆ ಸೆಂಟ್ರಲಲ್ಲಿ ಬಿ ಜೆ ಪಿ ಮಾಡ್ತಾ ಇರೋದು ಯಾರೂ ಮಾಡ್ತಾ ಇಲ್ಲ. ಬಟ್ ನನ್ನ ಸ್ಟೇಟಲ್ಲಿ ನಾನು ಹೇಳ್ತಾ ಇರೋದು ಬಿ ಜೆ ಪಿ ಕಾಂಗ್ರೆಸ್ ಎಲ್ಲ ಸೇರಿಬಿಟ್ಟು ಮಾಡಿಬಿಟ್ಟು ಕರೆಕ್ಟಾಗಿ ಕೆಲಸ ಯಾರೂ ಮಾಡ್ತಾಯಿಲ್ಲ. ಯಾಕಂದರೆ ನಾನು ನೋಡಿರೋದು ಹಳ್ಳಗಳು ಪಳ್ಳಗಳು, ನಾನು ಟೂ ವೀಲರ್ ಓಡಿಸ್ತೀನಿ ಯಾವಾಗಲೂ, and I have to control. ಎಷ್ಟು ಕಂಟ್ರೋಲ್ ಇರಬೇಕು ಅದ್ರ ಮೇಲೆ ನನಗೆ ಗೊತ್ತಿದೆ. ಕಂಟ್ರೋಲ್ ಇರಬೇಕು ಅಂತ ಹೇಳ್ಬಿಟ್ಟು ರೋಡ್ ಸರಿ ಇಲ್ಲ ಅಂದರೆ ಅದು ತುಂಬ ಜಾಸ್ತಿ ಪ್ರಾಬ್ಲಮ್ ಕೊಡುತ್ತೆ ಯಾವಾಗಲೂ. ಆ್ಯಂಡ್ ಟೂ ವೀಲರ್ಸ್ ನೀವು ಹೆಲ್ಮೆಟ್ ಚೇಂಜ್ ಮಾಡ್ತಾರೆ, ಇದೇನು ಯಾವ ಗೌರ್ಮೆಂಟ್ ಇದು ಮಾಡುತ್ತೆ ನನಗೆ ಹೇಳಿ ಫಸ್ಟು. ಒಂದು ಸತಿ ಹೇಳ್ತೀರಾ ಟೋಪಿ ಸಾಕು ನಿಮಗೆ, ಇನ್ನೊಂದು ಸತಿ ಹೇಳ್ತೀರಾ ಫೆ ಫುಲ್ ಫೇಸ್ ಹೆಲ್ಮೆಟ್ ಬೇಕು. ಅದು ಬಿಟ್ಟರೆ ಆಮೇಲೆ ನೆಕ್ಸ್ಟ್ ಏನು ಬಂತು, ಈಗ ಹೊಸ ನಂಬರ್ ಪ್ಲೇಟ್ ಚೇಂಜ್ ಮಾಡಬೇಕು. ಮುಂಚೆ ನಂಬರ್ ಪ್ಲೇಟ್ ಚೇಂಜ್ ಮಾಡಿಬಿಟ್ಟು ನಾವು ಒಂದು ವರ್ಷ ಆಯಿತು ನನಗೆ, ನಾನು ಮತ್ತೆ ನಂಬರ್ ಪ್ಲೇಟ್ ಚೇಂಜ್ ಮಾಡಬೇಕು. ಗೌರ್ಮೆಂಟಿಗೆ ದುಡ್ಡು ಬೇಕಂದರೆ ಟ್ಯಾಕ್ಸ್ ತೊಗೋತಾ ಇದ್ದಾರಲ್ಲ, ಯಾರನ್ನ ಬಿಡ್ತಾ ಇದ್ದಾರೆ ಅವರು? ಯಾರನ್ನೂ ಬಿಡ್ತಾ ಇಲ್ಲ. ಮತ್ತು ಯಾಕೆ ಇದು ಪದೇ ಪದೇ ಚೇಂಜ್ ಮಾಡ್ತಾರೆ? ಆ ಪದೇ ಪದೇ ಚೇಂಜ್ ಮಾಡೋದು ಸ್ವಲ್ಪ ನನ್ಗೆ ಸರಿ, ನನಗಂತೂ ಸರಿ ಅನ್ನಿಸ್ತಾ ಇಲ್ಲ. ಬೇರೆಯವ್ರಿಗೆ ಏನು ಅನಿಸುತ್ತೆ ಅದು ನನಗೆ ಗೊತ್ತಿಲ್ಲ. I am telling my opinion, I don't know what others say. ನಾನು ಹೊಸದಾಗಿ ವೋಟ್ ಮಾಡೋಕ್ಕೆ ಬಂದು ಬರ್ತಾ ಇರೋರು ಏಯ್ಟೀನ್ ಪ್ಲಸ್ ಹುಡುಗರು ಹುಡುಗಿಯರು, ಅವರಿಗೋಸ್ಕರ ಹೇಳ್ತಾ ಇರೋ ಈ ಮಾತೊಂದು, ನಿಮ್ಮ ಅಕ್ಕಪಕ್ಕ ಡೆವಲಪ್ಮೆಂಟ್ ಏನಾಗ್ತಾ ಇದೆ ಏನಿಲ್ಲ, ಯಾರು ಮಾಡ್ತಾ ಇದ್ದಾರೆ ಯಾರು ಮಾಡ್ತಾ ಇಲ್ಲ ಅದು ನೋಡ್ಬಿಟ್ಟು ನೀವು ವೋಟ್ ಹಾಕಿ. ಅವ್ರು ಹಾಕಿದ್ರು ನಾನು ಹಾಕ್ತೀನಿ ಅಂತ ಹಾಕಬೇಡಿ ಯಾವತ್ತು. ನಿಮಗೆ ಅದು ಗೊತ್ತಾಗಬೇಕು. ಡಾಟಾ ನೀವು ಕಲೆಕ್ಟ್ ಮಾಡಿ, ಟೆಕ್ನಾಲಜಿ ನಿಮಗೆ ನಮಗಿಂತ ಜಾಸ್ತಿ ಗೊತ್ತಿದೆ. Use it, you will be better. Thank you.
Modi ಬಂದರೆ ಅವರು ಬಂದು ಏನು ಮಾಡ್ತಾರೆ, ಕ್ಲಿಯರ್ ಆಗುತ್ತೆ ಏನು ಗೊತ್ತಿಲ್ಲ. ಎಲ್ಲ ಒಂದು ಇದು. ರಾಹುಲ್ ಗಾಂಧಿ ಬಂದು ಒಂದು ತಮಾಷೆ ಥರ ಒಂದು ಮಾತಾಡ್ತಾರೆ, ಒಂದು ಅದು ಒಂದು ಇದು. ಬಟ್ ಒಂದು ಮೋದಿ ಬಂದು ಕ್ರಿಮ್ನಾಗೆ ಎಲ್ಲ ಇದು ಇದು ಮಾಡಿ ಇದು ಮಾಡ್ತಾರೆ, ಅದು ನಿಜ. ಅಲ್ಲ, ಎಲ್ಪ್ ಮಾಡ್ತಾರೆ, ಎಲ್ಲರ್ಗೂ ಎಲ್ಪ್ ಮಾಡ್ತಾರೆ. ದಿನೇಶ್ ಗುಂಡೂರಾವ್ ಎಲ್ಪ್ ಮಾಡ್ತಾರೆ, ಅದು ಮುಖ್ಯ. ಆಮೇಲೆ ಬಂದು ನಮ್ಗೆ ಇರೋ ಜನಕ್ಕೆ, ಒಂದು ಬಡವ್ರ ಜನಕ್ಕೆ ಎಲ್ಪ್ ಮಾಡಬೇಕು, ಅದೇ ಮೈನ್.